ದೀಪಾವಳಿಯ ಗಿಫ್ಟ್ ಅನ್ನು ಕೊಡ್ತೀನಿ ಅಂತ ಹೇಳಿ ನಮ್ಮ ಸ್ವಾತಂತ್ರ್ಯದ ಪರ್ವದ ಸಮ ಸಂದರ್ಭದಲ್ಲಿ ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರತಕ್ಕಂತಹ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಘೋಷಣೆ ಮಾಡಿದರು. ಅದೇ ರೀತಿ ಈ ಸರ್ತಿಯ ದೀಪಾವಳಿಯು ಕೂಡ ಈ ಜಿ ಎಸ್ ಟಿಯ ತೆರಿಗೆ ಏನಿದೆ ಅದರ ಇಳಿಕೆ ಮಾಡುವಂಥದರ ಪರಿಣಾಮವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯವಹಾರ ಮಾಡಲಿಕ್ಕಾಯಿತು. ಜನರ ಖರೀದಿ ಕೂಡ ಜಾಸ್ತಿ ಆಗಿದೆ. ಒಂದು ದೀಪಾವಳಿಯನ್ನು ಬಹಳ ಹರ್ಷದಿಂದ ಆಚರಣೆ ಮಾಡುವಂತಹ ಒಂದು ವಿಷಯ ನಡೆದದ್ದು ನಮ್ಗೆ ಗೊತ್ತಿದೆ. ಇದು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ತಟ್ಟಿರತಕ್ಕಂಥ ಒಂದು ಮುಟ್ಟಿರತಕ್ಕಂಥ ವಿಚಾರ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ವಸ್ತುಗಳಿಗೆ ಎಷ್ಟೆಷ್ಟು ಜಿ ಎಸ್ ಟಿ ಇಳಿಕೆಯಾಗಿದೆ, ನಮ್ಮ ರಾಜ್ಯ ಸರ್ಕಾರದಾದ್ರೆ ಎಷ್ಟು ಏರಿಕೆಯಾಗಿದೆ ಅಂತ ಹೇಳಬೇಕಿತ್ತು. ಆದರೆ ಕೇಂದ್ರ ಸರ್ಕಾರದ ನಡೆ ಎಷ್ಟು ಜಿ ಎಸ್ ಟಿ ದರಗಳು ಇಳಿಕೆಯಾಗಿವೆ ಅನ್ನುವಂಥ ಒಂದು ಮಾಹಿತಿ ಉಳ್ಳಂತಹ ಒಂದು ಕರಪತ್ರವನ್ನು ಪ್ರತಿಯೊಂದು ಮನೆ ಮನೆಗೆ ಮುಟ್ಟಿಸುವಂತಹ ಕಾರ್ಯವನ್ನು ನಮ್ಮ ವೇದವ್ಯಾಸ್ ಕಾಮತ್ರು, ಯಾರು ನಮ್ಮ ಮಂಗಳೂರು ನಗರ ದಕ್ಷಿಣದ ಶಾಸಕರಿದ್ದಾರೋ ಅವರು ಮಾಡಿರುವಂಥದ್ದು. ಆದರೆ ನಮ್ಮ ಇಲ್ಲಿಯ ಕಾಂಗ್ರೆಸ್ನವರಿಗೆ ಈ ಐವನ್ ಎಮ್ ಎಲ್ ಸಿ ಆಗಿರತಕ್ಕಂಥ ಐವನ್ ಡಿಸೋಜಾರವರಿಗೆ ಮತ್ತೆ ಈ ಪದ್ಮರಾಜ್ ಅವರಿಗೆ ಒಂದು ಉರಿ ಹತ್ತಿಕೊಳ್ತು. ರಾಜ್ಯದಲ್ಲಿ ನೋಡಿದ್ರೆ ಪ್ರತಿಯೊಂದು ವಿಷಯಗಳಿಗೆ ಬೆಲೆಗಳು ಜಾಸ್ತಿ ಆಗ್ತಾ ಇವೆ. ಪಹಣಿ ಪತ್ರಿಕೆಗಳಿಗಿರಬಹುದು, ಇಂಧನಕ್ಕಿರಬಹುದು, ಹಾಲಿಗಿರಬಹುದು, ಎಲ್ಲದಕ್ಕೂ ರ ದರಗಳು ಜಾಸ್ತಿ ಆಗ್ತಾ ಇದೆ. ಆದರೆ ತೆರಿಗೆ ಜಿ ಎಸ್ ಟಿ ತೆರಿಗೆಯನ್ನು ಇಳಿಸುವುದು ಮಾತ್ರವಲ್ಲ, ಇದು ಪ್ರತಿ ಮನೆ ಮನೆಗೆ ತಲುಪಿಸ್ತಾ ಇದ್ದಾರಲ್ವಾ. ಇದರಿಂದ ಕಾಂಗ್ರೆಸ್ಗೆ ಹೊಡೆತ ಬೀಳುತ್ತೆ ಅನ್ನತಕ್ಕಂಥ ಒಂದು ಮನಸ್ಥಿತಿಗೆ ಅವರು ಬಂದ್ಬಿಟ್ರು. ನಿನ್ನೆ ಒಂದು ಅವರಿಂದ ಪತ್ರಿಕಾಗೋಷ್ಠಿ ನಡೆಯಿತು. ಅದರಲ್ಲಿ ಅವರು ಹೇಳಿದ್ರು, ಕೇಂದ್ರ ಸರ್ಕಾರ ಆಗಿರತಕ್ಕಂಥ ನರೇಂದ್ರ ಮೋದಿಜಿಯವರು ಮಾಡಿದ್ರು ಕೂಡ ಅದರ ಕ್ರೆಡಿಟ್ ನಮಗೆ ಸಿಗಬೇಕು ಅಂತ. ಆದರೆ ಕ್ರೆಡಿಟ್ ಸಿಗಬೇಕಾದ್ರೂ ಕೂಡ ನೀವು ಕೂಡ ಹೀಗೆ ಯಾವ್ಯಾವದ್ರಲ್ಲಿ ಕಮ್ಮಿ ಆಗಿದೆ ಅಂತ ಹೇಳಿ ಪತ್ರಿಕೆ ಇದೇ ಇದೇ ರೀತಿ ಪತ್ರಿ ಕರಪತ್ರ ಮಾಡಿ ಹಂಚಬಹುದಿತ್ತು, ಜನರಿಗೆ ಮಾಹಿತಿ ಕೊಡಬಹುದಿತ್ತು, ಹರ್ಷವನ್ನು ಹೇಳ್ಬೋದಿತ್ತು. ಆದರೆ ಅಲ್ಲಿಗೆ ಅವರಿಗೆ ಆಗಿರುವಂಥದ್ದು ಅಸೂಯೆ ಮಾತ್ರ. ಈ ಕೇಂದ್ರ ಸರ್ಕಾರಕ್ಕೆ ಆಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಈ ರೀತಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಂಡು ವಾಚಾಮಗೋಚರವಾಗಿ ಮಾತನಾಡಿದ್ದನ್ನು ನಾವು ಈಗಾಗಲೇ ನೋಡಿದ್ದೇವೆ. ನಾವು ಹೇಳಲಿಕ್ಕೆ ಇರುವಂಥದ್ದಿಷ್ಟೇ, ಈ ಒಂದು ದೀಪಾವಳಿಯ ಸಂದರ್ಭದಲ್ಲಿ ಜಿ ಎಸ್ ಟಿ ದರಗಳು ಇಳಿಕೆಯಾಗಿವೆ, ಜನರು ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಒಂದು ಉತ್ಸಾಹದಿಂದ ಒಂದು ಬಚತ್ತಾಗಿದೆ, ಒಂದು ಉಳಿತಾಯ ಆಗಿದೆ ಅನ್ನುವ ದೃಷ್ಟಿಯಲ್ಲಿ ಬಹಳಷ್ಟು ಖರೀದಾರಿಗಳು ನಾವು ನಾವು ಪತ್ರಿಕೆಗಳಲ್ಲಿ ಕೂಡ ಕಾಣ್ತಾ ಇದ್ದೀವಿ. ಕಾರುಗಳ ಮಾರಾಟದಿಂದ ಹಿಡಿದು ದವಸ ಧಾನ್ಯಗಳವರೆಗೂ, ನಮ್ಮ ಡೈರಿ ಪ್ರಾಡಕ್ಟ್ಗಳವರೆಗೂ, ಪುಸ್ತಕಗಳು, ಪೆನ್ನು, ಪೆನ್ಸಿಲ್ಗಳು ಶೂನ್ಯ ತೆರಿಗೆಗೆ ಮಾಡಿಬಿಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಅವರು ಹೇಳ್ತಾ ಇದ್ದಾರೆ ಹೆಲ್ತ್ ಇನ್ಶೂರೆನ್ಸಿಗೆ ಏನು ಮಾಡಿದ್ದೀರಿ ಅಂತ. ಅರೆ, ಹೆಲ್ತ್ ಇನ್ಶೂರೆನ್ಸಿಗೆ ಯು ಪಿ ಎ ಸಮಯದಲ್ಲಿ ಹನ್ನೆರಡೂವರೆ ಪರ್ಸೆಂಟ್ ವ್ಯಾಟ್ ಅವರ ಸರ್ವಿಸ್ ಟ್ಯಾಕ್ಸ್ ಇತ್ತು, ಅದು ಇವಾಗ ಝೀರೋ ಆಗಿದೆ ಸ್ವಾಮಿ. ಆರೋಗ್ಯ ವಿಮೆಯನ್ನು ತೆಗೆದುಕೊಳ್ಬೇಕಾದ್ರೆ ಶೂನ್ಯ ತೆರಿ ತೆರಿಗೆಯನ್ನು ಪಾವತಿ ಮಾಡುವಂಥದ್ದು ಅಂತ ಹೇಳಿದ್ರೆ ಝೀರೋ, ಯಾವುದೇ ತೆರಿಗೆ ಇಲ್ಲ. ಅಷ್ಟೇ ಅಲ್ಲ, ಆರೋಗ್ಯ ಕ್ಷೇತ್ರದಲ್ಲಿ ಹೆಲ್ತ್ ಇನ್ಶೂರೆನ್ಸ್ಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ನಿಂದ ನಾವೆಲ್ಲ ಮಾಧ್ಯಮದವರು ಆ ಇನ್ಶೂರೆನ್ಸ್ ಅನ್ನು ಮಾಡಿದ್ದೀನಿ ಅನ್ಕೊಳ್ತೀನಿ. ಹೆಲ್ತ್ ಇನ್ಶೂರೆನ್ಸ್ ಹದಿನೈದು ಲಕ್ಷದವರೆಗೆ ನಿಮಗೆ ಆರೋಗ್ಯ ವಿಮೆ ಒಂದು ಕುಟುಂಬಕ್ಕೆ ಕೇವಲ ಒಂದು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ, ಒಬ್ಬರಿಗಾದ್ರೆ ಏಳ್ನೂರ ಐವತ್ತು ರೂಪಾಯಿ. ಈ ರೀತಿಯ ಇನ್ಶೂರೆನ್ಸ್ಗಳನ್ನು ತಂದು ಇದಕ್ಕೆ B P L card, A P L card ಏನೂ ಇಲ್ಲ, ಈ ಪ್ರತಿಯೊಬ್ಬರು ಮಾಡಬಹುದಂತ ಸುಲಭವಾಗಿರತಕ್ಕಂಥ ಒಂದು ವಿಷಯವನ್ನು ಅವರು ನಮ್ಮ ಕೇಂದ್ರ ಸರ್ಕಾರ ನಮ್ಮ ಜನಸಾಮಾನ್ಯರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡಿದೆ. ಇದನ್ನೆಲ್ಲ ಇವರ ಸರ್ಕಾರ ಇರಬಹುದು ಇರಬೇಕಾದ ಸಂದರ್ಭದಲ್ಲಿ ಕೂಡ ಮಾಡಬಹುದಿತ್ತು, ಆದರೆ ಮಾಡಲಿಲ್ಲ. ಜನರಿಕ್ ಔಷಧವನ್ನು ಅವತ್ತು ಇತ್ತು, ಅವತ್ತು ಇಂಟ್ರೊಡ್ಯೂಸ್ ಮಾಡ್ಬೋದಿತ್ತು, ಆದರೆ ಮಾಡಲಿಲ್ಲ ಅವರು. ಯಾಕೆ ಯಾಕೆ ಅಂತ ಹೇಳಿದ್ರೆ ಅವರು ಜನರ ಸುಧಾರಣೆಗಿಂತಲೂ ಜಾಸ್ತಿ ಅವರ ಪಕ್ಷ ಮತ್ತು ಅವರ ಪಕ್ಷದಲ್ಲಿರತಕ್ಕಂಥ ಶಾಸಕರು, ಮಂತ್ರಿಗಳು ಅವರ ಸುಧಾರಣೆಗೋಸ್ಕರ ಮಾತ್ರ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟಿದ್ದು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನೊಂದು ಲಾಜಿಕ್ ಅವರದು, ಏನ್ ಲಾಜಿಕ್ ಅಂತ ಹೇಳಿದ್ರೆ, ಇವಾಗ ಜಿ ಎಸ್ ಟಿ ಅನ್ನು ಕಡಿಮೆ ಮಾಡಿದ್ರಲ್ವಾ, ಅದಕ್ಕಿಂತ ಮುಂಚೆ ಹೆಚ್ಚು ವಸೂಲಿ ಮಾಡಿದ್ರಿ, ಅದನ್ನು ವಾಪಸ್ ಮಾಡಿ ಅಂತ ಎಂಥ ಲಾಜಿಕ್ ಇದು? ಯಾವಾಗ ಇದರ ಹಿಂದಿನ ಈ ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಜಿ ಎಸ್ ಟಿ ಅನ್ನು ದರಗಳು ಇದ್ದುವೋ ಮತ್ತು ಅದಕ್ಕಿಂತ ಹಿಂದೆ ಯು ಪಿ ಎ ಸರ್ಕಾರದಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳಿತ್ತು, ಅವನ್ನು ಕೂಡಿಸಿದ್ರೆ ಆವತ್ತು ಕೂಡ ತೆರಿಗೆಯ ಪ್ರಮಾಣಗಳು ಕಡಿಮೆ ಇದ್ವು. ಆದರೆ ಇವತ್ತಂತೂ ಈಗಿನ ಸಂದರ್ಭದಲ್ಲಂತೂ ಆ ಜಿ ಎಸ್ ಟಿಯ ತೆರಿಗೆಗಳು ಶೂನ್ಯಕ್ಕೆ ಬಂದು ಬಿಟ್ಟಿದ್ದಾವೆ ಮತ್ತು ಅತ್ಯಂತ ಕಡಿಮೆ ಐದು ಪರ್ಸೆಂಟ್ಗೆ ತೆರಿಗೆ ಬಂದಿದೆ. ಆ ಒಂದು ಸ್ಲ್ಯಾಬ್ನಲ್ಲಿ ಬಹಳಷ್ಟು ವಸ್ತುಗಳು ಅದರಲ್ಲಿ ಸಿಗುವಂತೆ ಆಗಿವೆ. ಹೀಗೆ ಅವರ ಲಾಜಿಕ್ ಅನ್ನು ನಾವು ನೋಡಿದ್ರೆ, ಹಾಗೆ ನೋಡ್ಲಿಕ್ಕೆ ಹೋದ್ರೆ ಸಿದ್ದರಾಮಯ್ಯನವರ ಮೊದಲ ಸರ್ಕಾರ ಎರಡು ಸಾವಿರದ ಹದಿಮೂರರ ನಂತರ ಬಂದಿರುವಂಥದ್ದು ಮತ್ತು ಇತ್ತೀಚೆಗೆ ಬಂದಿರುವಂಥದ್ದು ತುಲನೆ ಮಾಡೋಣ ಅಲ್ವಾ? ಅವರು ಕೂಡ ಬಸ್ಸುಗಳಿಗೆ ಫ್ರೀಯನ್ನು ಕೊಟ್ಟಿದ್ದಾರೆ ಇವಾಗ ಮಹಿಳೆಯರಿಗೆ, ಆ, ಒಂದಷ್ಟು ವೇತನ ಕೊಡುವಂಥದ್ದನ್ನು ಗ್ಯಾರಂಟಿಯ ಹೆಸರಿನಲ್ಲಿ ಮಾಡಿದ್ದಾರೆ. ಆದ್ರೆ ಇದಕ್ಕಿಂತ ಹಿಂದೆ ಮಾಡ್ ಮಾಡ್ತಿರ್ಲಿಲ್ಲ.
ಹಾಗಿದ್ದ ಸಂದರ್ಭದಲ್ಲಿ ಆ ಐದು ವರ್ಷಗಳಲ್ಲಿ ಏನು ಪೇ ಮಾಡಿದರೋ ಅದನ್ನು ವಾಪಸ್ ಕೊಡ್ಲಿ ಅನ್ನೋ ಲಾಜಿಕ್ ಅನ್ನು ಇಟ್ಟರೆ ಹೇಗಾಗುತ್ತೆ ಸ್ವಾಮಿ? ಇದು ಇವರ ಲಾಜಿಕ್ಗೆ ಸಮನಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಐವನ್ ಡಿಸೋಜರ್ ಅವರು ಹೇಳ್ತಾರೆ, ಈ ಪತ್ರ ಕರಪತ್ರಗಳಿಗೆ ಹಂಚಿದ್ದಾರೆ, ಇದಕ್ಕೆ ಸೊಪ್ಪು ಹಾಕೋದಿಲ್ಲ ಅಂತ ಹೇಳಿ. ನನಗೆ ಹೇಳಲಿಕ್ಕೆ ಬಯಸ್ತದೆ, ಇದು ಅವರಿಗೆ ಈ ಕಾಡಿನಲ್ಲಿ ಒಳ್ಳೆ ಸೊಪ್ಪು ಸಿಗ್ತದೆ, ಯಾವುದಕ್ಕೆ ಉಪಯೋಗ ಮಾಡ್ಬೋದು ಅಂತ ಅವರು ನೋಡಿಕೊಳ್ಬೋದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಬ್ರು ಮಹಾಶಯರು ಹೇಳಿದ್ರು, ಚಿನ್ನದ ದರದ ಬಗ್ಗೆ ಹೇಳ್ತಾ ಇದ್ದಾರೆ. ಚಿನ್ನದ ದರ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅನುಗುಣವಾಗಿ ಆ, ಇರುವಂಥದ್ದು, ಅದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಆದರೂ ಕೂಡ ಕೇಂದ್ರ ಸರ್ಕಾರ ಹದಿನೈದೂವರೆ ಪರ್ಸೆಂಟ್ ಇದ್ದಂತಹ ಇಂಪೋರ್ಟ್ ಡ್ಯೂಟಿಯನ್ನು ಆರು ಪರ್ಸೆಂಟ್ಗೆ ಇಳಿಸಿದೆ ಕೇಂದ್ರ ಸರ್ಕಾರ ಈ ಇದೇ ಕಳೆದ ವರ್ಷದಲ್ಲಿ. ಅದೇ ಇವರು ಚಿನ್ನದ ದರದ ಬಗ್ಗೆ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಮಕ್ಕಳಿಗೆ ಕುಡಿಯುವ ಹಾಲು ನಮ್ಮ ಬಿಜೆಪಿ ಸರ್ಪ ಸರ್ಕಾರ ಇರಬೇಕಾದ್ರೆ ಮೂವತ್ತೆಂಟು ಮೂವತ್ತೊಂಬತ್ತು ರೂಪಾಯಿ ಇದ್ದಂತಹ ಆ, ಹಾಲಿನ ದರ ಇವತ್ತು ಐವತ್ತು ರೂಪಾಯಿ ಆಗಿದೆ. ರೈತರಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಿದ್ರು, ಅದನ್ನು ಕಿತ್ತುಕೊಂಡ್ರು ಸಿದ್ದರಾಮಯ್ಯ ಸರ್ಕಾರ. ಯಾ ಯಾವ ಜೀವನಾವಶ್ಯಕವಾಗಿರತಕ್ಕಂತಹ ವಸ್ತುಗಳು ಇವೋ ಇವೆಯೋ ಅದರ ದರವನ್ನು ಜಾಸ್ತಿ ಮಾಡಿದೆ ಈ ಕಾಂಗ್ರೆಸ್ ಸರ್ಕಾರ. ಇನ್ನು ಕಾಂಗ್ರೆಸ್ ಸರ್ಕಾರದ ಈ ಎರಡು ಎರಡೂವರೆ ವರ್ಷ ಆಗ್ಲಿಕ್ಕಿದೆ, ಅದರ ಸಾಧನೆ ನೋಡಿದ್ರೆ ಬಹಳ ಆ, ವಿಚಿತ್ರ ಅಂತ ಅನ್ಸುತ್ತೆ. ಯಾಕೆ ಹೇಳ್ತಿದ್ದೀನಿ, ನಮಗೆ ದರ ಏರಿಕೆ ಮಾಡಿರುವಂಥದ್ದು ಗೊತ್ತೇ ಇದೆ, ಆದರೆ ಒಂದ್ಸತಿ ಏನೇನು ದರ ಏರಿಕೆ ಮಾಡಿದ್ದಾರೆ ಒಂದ್ಸತಿ ಸೂಕ್ಷ್ಮವಾಗಿ ಹೇಳುವಂತ ಪ್ರಯತ್ನ ಮಾಡಿ. ಇಂಧನದ ದರವನ್ನು ಸುಮ್ ಪೆಟ್ರೋಲಿಗೆ ಮೂರು ರೂಪಾಯಿ ಮತ್ತು ಡೀಸೆಲ್ಗೆ ಐದೂವರೆ ರೂಪಾಯಿ ಹೆಚ್ಚಳ ಮಾಡಿರುವಂಥದ್ದಿರಬಹುದು. ಮತ್ತೆ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ರೈತರಿಗೆ ಅವರ ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಲಿಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ವೆಚ್ಚ ಮಾಡಿದ ಸಾಕಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಮೂರು ಲಕ್ಷ ರೂಪಾಯಿ ವೆಚ್ಚ ಮಾಡುವಂಥ ಪರಿಸ್ಥಿತಿಗೆ ಬಂದಿದೆ. ಮತ್ತೆ ಪಹಣಿ ಪತ್ರಿಕೆ ನಾವು ಪ್ರತಿಯನ್ನು ಪಡೆಯಬೇಕಾದ್ರೆ ಕೇವಲ ಹತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಕೊಡಬೇಕು. ಮತ್ತೆ ಈ ಸ್ಮಾರ್ಟ್ ಮೀಟರ್ ನಮ್ಮ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಒಂಬೈನೂರು ರೂಪಾಯಿ ಏನಿತ್ತು, ಪಕ್ಕದ ರಾಜ್ಯದಲ್ಲಿ ಇವಾಗ ಎರಡು ಸಾವಿರ ಅಷ್ಟು ಇರಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಎಂಟೂವರೆ ಸಾವಿರ ರೂಪಾಯಿಯನ್ನು ತೆರಬೇಕಾಗಿದೆ. ಈ ರೀತಿಯ ಆ, ತುಲನೆಯನ್ನು ನಾವು ಹೇಳಬಹುದು. ಮತ್ತೆ ಬಸ್ ಟಿಕೆಟ್ ದರ ನಮ್ಮಲ್ಲಿ ಹದಿನೈದು ಪರ್ಸೆಂಟ್ ಕಡಿಮೆ ಇತ್ತು, ಇವರು ಅದನ್ನು ಜಾಸ್ತಿ ಮಾಡಿದ್ದಾರೆ. ಪ್ಲಸ್ ಈ ವಿದ್ಯುತ್ ಬೇಕಲ್ವಾ, ಆ ವಿದ್ಯುತ್ ದರವನ್ನು ಕೂಡ ಈಗ ಇನ್ನೂ ಕೂಡ ಹೆಚ್ಚಿಗೆ ಮಾಡಬೇಕು ಅನ್ನುವಂತಹ ಒಂದು ಪರಿಶೀಲನೆಯನ್ನು ಅವರಿಗೆ ಕಳಿ ಕಳುಹಿಸಲಾಗಿದೆ. ಆ ವಿದ್ಯುತ್ ದರವನ್ನು ಹೆಚ್ಚಿಗೆ ಮಾಡಬೇಕು ಅನ್ನುವಂಥದ್ರಲ್ಲಿ ಕೂಡ ಮುಂದಾಗ್ತಾ ಇದ್ದಾರೆ. ಅದೇನು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಬರತಕ್ಕಂತಹ ವಿದ್ಯುತ್ ದರದ ಒಂದು ಏನು ಬಿಲ್ ಇದೆ ನೋಡಿ, ಅದರಲ್ಲಿ ವಿದ್ಯುತ್ ಕ್ಷೇತ್ರದಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವರ ನೌಕರರ ಪಿಂಚಣಿಯನ್ನು ಕೊಡ್ಲಿಕ್ಕೆ ಇವರ ಹತ್ರ ಹಣ ಇಲ್ಲ, ಅದಕ್ಕೋಸ್ಕರ ಲೂಟಿ ವಸೂಲಿ ಮಾಡ್ತಾ ಇದ್ದಾರೆ ನಮ್ಮ ಗ್ರಾಹಕರಿಂದ. ಬಿಲ್ಲು ಅದಕ್ಕಿರ್ತಕ್ಕಂಥ ದರ ಅಷ್ಟಲ್ಲದೆ ಹೆಚ್ಚಿನ ಒಂದು ರೀತಿಯಲ್ಲಿ ತೆರಿಗೆಯನ್ನು ಅದರ ಮುಖಾಂತರ ವಸೂಲಿ ಮಾಡ್ತಾ ಇದ್ದಾರಲ್ಲ, ಲೂಟಿಗೆ ಇಳಿದಂತಹ ಸರ್ಕಾರ ಯಾವುದು? ಒಂದ್ಸತಿ ಅದನ್ನು ನೋಡಿಕೊಂಡು ಮಾತಾಡ್ಬೇಕಿತ್ತಲ್ಲ ಅನ್ನುವಂಥದ್ದು ಆ, ನಮ್ಮ ಒಂದು ವಿಷಯ. ಇನ್ನು ಸ್ಟ್ಯಾಂಪ್ ಡ್ಯೂಟಿ ನಮಗೆಲ್ಲ ಗೊತ್ತೇ ಇದೆ. ಕೇವಲ ಇಪ್ಪತ್ತು ರೂಪಾಯಿಯ ಸ್ಟ್ಯಾಂಪ್ ಮುದ್ರಾಂಕ ಶುಲ್ಕ ಇದ್ದರೆ ಇವಾಗ ಐನೂರು ಪರ್ಸೆಂಟ್ ಜಾಸ್ತಿ, ಒಂದು ನೂರು ರೂಪಾಯಿ ಮಿನಿಮಮ್ ಸ್ಟ್ಯಾಂಪ್ ಡ್ಯೂಟಿಯ ಅವರ ಇದನ್ನು ಮಾಡಿದ್ದಾರೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದ ವಸ್ತುಗಳು ಹನ್ನೆರಡು ಪರ್ಸೆಂಟ್ ಇತ್ತು. ಆ ಬುಕ್ ಇರ್ಬೋದು, ಇರೇಸರ್ ಇರಬಹುದು, ನೋಟ್ಬುಕ್ಗಳು, ಪೆನ್ಸಿಲ್ ಬಾಕ್ಸ್ಗಳು, ಇಂಥವಕ್ಕೆಲ್ಲ ಇವಾಗ ಶೂನ್ಯ ರೀ, ಝೀರೋ ಪರ್ಸೆಂಟಿಗೆ ಜಿ ಎಸ್ ಟಿ ದರವನ್ನು ಇಳಿಸಿದ್ದಾರೆ ಅಂತ ಹೇಳಿದ್ರೆ ಖುಷಿ ಪಡೋ ಬದಲಿಗೆ ಉರಿ ಹತ್ಕೊಳ್ತಾ ಇದೆಯಲ್ಲ ಇವರಿಗೆ. ಕಾಂಗ್ರೆಸ್ ಸರಿ, ರಾಜಕೀಯ ವಿರೋಧಗಳು ಸರಿ, ಆದರೆ ಯಾವಾಗ ಒಂದು ಕೆಲಸ ಒಳ್ಳೇದು ಮಾಡ್ತದೋ ಅದನ್ನು ಬೆನ್ನು ಚಪ್ಪರಿಸಬೇಕು, ಅದಕ್ಕೊಂದು ಒಳ್ಳೇದಾಗಿದೆ ಅಂತ ಹೇಳಬೇಕು. ಮತ್ತೆ ನಿಮ್ಮ ಕಟಾಕ್ಷಗಳನ್ನು ಮಾಡಿ ಏನು ಪರ ಏನೋ ಅವರವರ ರಾಜಕೀಯ ವ್ಯವಧಾನ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಇವರು ಮಾಡಿದ ಮರಳು ಮತ್ತು ಕಲ್ಲು ನೀತಿಗಳಿಂದಾಗಿ ಎಷ್ಟೊಂದು ಸಮಸ್ಯೆಗಳು ಬಂದವು. ಯಾವಾಗ ಭಾರತೀಯ ಜನತಾ ಪಾರ್ಟಿ ಬೃಹತ್ತಾಗಿರ್ತಕ್ಕಂಥ ಪ್ರತಿಭಟನೆಗೆ ನಿಂತುಕೊಳ್ತೋ ಆವತ್ತು ಜಾಗೃತವಾಗಿ ಅವರು ಒಂದು ಪ್ರೆಸ್ ಅನ್ನು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಆದರೂ ಕೂಡ ಸಂಪೂರ್ಣವಾಗಿ ಅದು ಸರಿಯಾಗಿದೆಯಾ? ಅದು ಕೂಡ ಸರಿಯಾಗಲಿಲ್ಲ. ಇನ್ನು ಇವತ್ತಂತೂ ಗುಂಡಿಗಳಲ್ಲಿ ರಸ್ತೆಗಳನ್ನು ಹುಡುಕಬೇಕಾಗಿರತಕ್ಕಂಥ ಸಂದರ್ಭ. ನಾವು ಹೇಳುವಂಥದ್ದಲ್ಲ, ಈ ರಾಜ್ಯದಲ್ಲಿ ಯಾರು ಹೂಡಿಕೆ ಮಾಡಬೇಕು ಅಥವಾ ದೊಡ್ಡ ದೊಡ್ಡ ಯಾರು ಹೂಡಿಕೆದಾರರಿದ್ದಾರೋ, ಬಂಡವಾಳಶಾಹಿಗಳಿದ್ದಾರೋ, ಅಥವಾ ಈ ರಾಜ್ಯದ ಪ್ರಗತಿಗೋಸ್ಕರ ಇಲ್ಲಿ ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ವೋ ಅಂತ ಗೂಗಲ್ನಂಥ ಸಂಸ್ಥೆಗಳು ಕೂಡ ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಪಲಾಯನ ಆಗಿದ್ದಾರೆ. ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಿರಂಗವಾಗಿ ಅವರು ಈ ಸರ್ಕಾರದ ದುರ್ನಡತೆಯ ಬಗ್ಗೆ ಶರವನ್ನು ಬರೆದಿಟ್ಟುಕೊಂಡು ಪಕ್ಕದ ರಾಜ್ಯಕ್ಕೆ ಹಾರ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಅದರ ಮಂತ್ರಿಗಳು ಮುಂದಿನ ಸಿ ಎಂ ಯಾರು, ಮುಂದಿನ ಡಿ ಸಿ ಎಂ ಯಾರು, ಯಾವಾಗ ಕ್ರಾಂತಿ ನಡೆಯುತ್ತೆ, ಯಾವಾಗ ಕ್ರಾಂತಿ ನಡೆಯುತ್ತೆ, ಅರೆ ಜನರು ತಮ್ಮ ಬದುಕನ್ನು ನಡೆಸುವುದಕ್ಕೆ ಬವಣೆ ಪಡೆದಂಥ ಪಡೆ ಪಡೀತಾ ಇರ್ತಕ್ಕಂಥ ಇದು ಕಷ್ಟಕರ ಕಾಲದಲ್ಲಿ ಇವರಿಗೆ ಇವರ ಮಂತ್ರಿ ಸ್ಥಾನಗಳು, ಇವರ ಸಚಿವ ಸ್ಥಾನಗಳು ಅಥವಾ ಮುಂದಿನ ಏನು ಕ್ರಾಂತಿ ಆಗುತ್ತೆ ಇವರ ಪಕ್ಷದೊಳಗೆ ಅದರ ಬಗ್ಗೆನೇ ಚಿಂತೆ. ಹೀಗೆ ಅನೇಕ ಅನೇಕ ವಿಷಯಗಳಿವೆ. ಇನ್ನು ಈ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ G D P grow growth ನಮ್ಮ ಕರ್ನಾಟಕ ಸರ್ಕಾರದ್ದು ಆಡಳಿತದ ಯಂತ್ರದ ಟೋಟಲಿ ಜಿ ಡಿ ಪಿ ಮತ್ತು ಇವರು ತೆಗೆದುಕೊಂಡಿರತಕ್ಕಂತಹ ಸಾಲ ಇದರ ಪ್ರಮಾಣ ಆ ಒಂದು ನೆಕ್ ಟು ನೆಕ್ಕಿಗೆ ಬಂದುಬಿಟ್ಟಿದೆ. ಇನ್ನು ಒಂದು ನೆಕ್ಸ್ಟ್ ವರ್ಷ ಅದರ ಬಡ್ಡಿನೇ ಸಾಕು, ಅದರ ಅದರಿಂದ ನಾವು ಸಂಕಷ್ಟವನ್ನು ಎದುರಿಸಲಿಕ್ಕೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಒಂದು ರಾಜಸ್ವಕ್ಕೆ ಕೊರತೆಯನ್ನು ಉಂಟು ಮಾಡಲಿಕ್ಕೆ. ಈಗಾಗಲೇ ಕೊರತೆಯಲ್ಲಿ ನಡೀತಾ ಇದೆ, ಅದನ್ನು ಸಾಲದಿಂದ ತುಂಬಿಸ್ತಾ ಇದ್ದಾರೆ. ಅದರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸಿ ಅಂತ ಹೇಳಿದ್ರೆ ಇನ್ನೂ ಕೂಡ ಶ್ವೇತಪತ್ರ ಹೊರಡಿಸಲೇ ಇಲ್ಲ. ಕೇವಲ ಎರಡು ವರ್ಷ ಆಯಿತು ಅಷ್ಟೇ ರೀ. ಸರ್ಪ್ಲಸ್ ಇದ್ದಂಥ ಬಜೆಟ್ ಬೊಮ್ಮಾಯಿ ಸರ್ಕಾರದಲ್ಲಿ ಕೊನೆಯಲ್ಲಿ ಇವಾಗ ಅತ್ಯಂತ ಕೊರತೆ ಬಜೆಟ್ ಆಗಿದೆ. ಇದನ್ನೆಲ್ಲ ಅಂಶಗಳನ್ನು ಯಾರು ಏನ್ ಯಾರು ಏನು ಹೇಳೋದು? ಆಯ್ತು, ಕೊರತೆ ಬಜೆಟ್ ಆಗಿದೆ. ಆದರೆ ಈ ಹಿಂದೆ ನಮ್ಮ ನಗರದಲ್ಲಿ ಕೂಡ ಅದೆಷ್ಟು ಉದ್ಘಾಟನೆ ಕಾರ್ಯಕ್ರಮಗಳಿರ್ಬೋದು, ಯಾವುದು ಗುದ್ದಲಿ ಪೂಜೆ ಕಾರ್ಯಕ್ರಮಗಳು ಇರಬಹುದು, ಹೊಸ ಹೊಸ ಯೋಜನೆಗಳ ಬಗ್ಗೆ ಇರಬಹುದು, ಪತ್ರಿಕೆಗಳಲ್ಲಿ ಅದೇ ಬರ್ತಿದ್ವು. ಆದರೆ ಇವತ್ತು ಅದೆಲ್ಲವೂ ಕಾಣೆಯಾಗಿದೆ. ಅಂದರೆ ಎಂಥ ಶೋಚನೀಯ ಸ್ಥಿತಿಗೆ ನಮ್ಮ ರಾಜ್ಯ ಸರ್ಕಾರ ಬಂದು ಬಿಟ್ಟಿದೆ. ಇನ್ನು ಹೇಳ್ತಾರೆ ತೆರಿಗೆ ಉಳಿಸಿದ್ದೀರಿ ಅಂತ. ನಿರ್ಮಲಾ ಸೀತಾರಾಮನ್ ಅವರು ಹದಿನೈದನೇ ಹಣಕಾಸು ಆಯೋಗ ಏನು ಹೇಳಿದೆ, ಯಾವ ರೀತಿಯಲ್ಲಿ ಈ ಟ್ಯಾಕ್ಸ್ನ ವಾಂಟಣಿ ನಡಿಬೇಕು ಅಂತ ಹೇಳಿದೆ, ಕರ್ನಾಟಕಕ್ಕೆ ಕೊಡಬೇಕಾಗಿರತಕ್ಕಂಥ ಎಲ್ಲವನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಕೂಡ ನೀವು ಅಲ್ಲಿ ಕಾಂಗ್ರೆಸ್ ಇತ್ತು, ಅವರ ಇಂಡಿ ಘಟಬಂಧನ ಇತ್ತು, ಅಲ್ಲಿ ಪ್ರಶ್ನೆ ಮಾಡಬಹುದಿತ್ತು, ಪ್ರಶ್ನೆಗೆ ಉತ್ತರ ಪಡಿಬಹುದಿತ್ತು. ಆದರೆ ಹಾಗೆ ಮಾಡೋದಿಲ್ಲ. ಅವ್ರು ಹೇಳೋದು ವಿಜಯದಶಮಿ ಉತ್ಸವ ಎಲ್ಲಿಯಾದರೂ ವೇದಿಕೆಯಲ್ಲಿ ಯಾವ ಪಕ್ಷದ ಉತ್ಸವಗಳಲ್ಲಿ ಬಂದು ಹಾಗೆ ಮಾಡಿ ಅದಕ್ಕೊಂದಾದ್ರೂ ಪ್ರೂಫ್ ಕೊಡಿ, ತಥ್ಯ ಕೊಡಿ ಅಂತ ಹೇಳಿದರೆ ಅದನ್ನು ಕೂಡ ಅವರು ಕೊಡ್ತಾ ಇಲ್ಲ. ಈ ಫಿಫ್ಟೀನ್ತ್ ಪೇ ಕಮಿಷನ್ ಇರಬಹುದು ಅಥವಾ ಯಾವುದೇ ಇಂಥ ಕಮಿಷನ್ ಇರಬಹುದು ಅಥವಾ ಜಿ ಎಸ್ ಟಿಯ ಮೀಟಿಂಗ್ಗಳಲ್ಲಿ ಇವರೇ ಇರ್ತಾರಲ್ವ. ಇವರು ಎಲ್ಲಿ ತಮಗೆ ಹೀಗೆ ಅನ್ಯಾಯವಾಗಿದೆ ರುಜುವಾತು ಮಾಡಿದ್ದಾರೆ, ಕೇಳಿದ್ದಾರೆ ಅಂತ ಕೇಳಲಿ ನೋಡೋಣ, ಯಾವುದೂ ಇಲ್ಲ. ಆದರೆ ಜನರ ಮನಸ್ಸಿಗೆ ಒಂದು ಹುಳವನ್ನು ಬಿಟ್ಟು ಹೇಗಾದ್ರೂ ಮಾಡಿ ಸುಳ್ಳನ್ನಾದರೂ ಹೇಳಿ ಇವರ ಕಡೆ ಮತವನ್ನು ತಿರುಗಿಸಬೇಕು ಅನ್ನತಕ್ಕಂತಹ ಒಂದು ಹುನ್ನಾರಕ್ಕೋಸ್ಕರ ಮಾತ್ರ ಇವರು ನಿಂತಿದ್ದಾರೆ. ನಾನು ಹೇಳ್ತಿದ್ದೀನಿ ನಿಮಗೆ, ನಮ್ಮ ಕೇಂದ್ರ ಸರ್ಕಾರದಂಥ ಧೀಮಂತ ನಾಯಕತ್ವವನ್ನು ಹಿಂದೆ ಹಾಕಬೇಕಾದ್ರೆ ಒಂದು ಮಾತಿದೆ, ಒಂದು ಗೆರೆಯನ್ನು ಸಣ್ಣದು ಮಾಡಬೇಕಾದ್ರೆ ಅದನ್ನು ಅಳಿಸೋದಲ್ಲ, ಅದ್ರ ಅದ್ರ ಮೇ ಅದ್ರ ಕೆಳಗಡೆ ಇನ್ನೊಂದು ದೊಡ್ಡ ಗೆರೆಯನ್ನು ಹಾಕಿ ಅಂತ. ಅಂತ ದೊಡ್ಡದಾಗಿರತಕ್ಕಂಥ ಒಂದು ತ್ಯಾಗವನ್ನು ಈ ದೇಶಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ದುಡಿಬೇಕು ಅನ್ನತಕ್ಕಂಥ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಪಡೆಯನ್ನು ನಿರ್ಮಾಣ ನಿರ್ಮಾಣ ಮಾಡಿ ಅಲ್ಲ, ಅದರ ಮುಖಾಂತರ ಟಕ್ಕರ್ ಕೊಡಿ ಅಲ್ವಾ. ಇದೇ ತಾನೇ ರಾಜಕೀಯದಲ್ಲಿ ಯಾರು ಉತ್ತಮರೋ ಅವರನ್ನು ನಮ್ಮ ಜನತೆ ಆಯ್ಕೆ ಮಾಡೇ ಮಾಡ್ತಾರೆ. ಆದರೆ ನೀವು ನಿಮ್ಮ ಕೆಲಸ ಅದರ ಮೇಲ್ಗಡೆ ಇರಬೇಕೇ ಹೊರತು ಇದನ್ನು ಬಿಟ್ಟು ಎಲ್ಲ ಕಡೆ ಇವರ ಮನಸ್ಸು ಮತ್ತು ಇವರ ಕೆಲಸಗಳೇ ಇದೆ ಅನ್ನೋ ಅಂತ ಹೇಳಲಿಕ್ಕೇನೆ ನನಗೆ ಬಹಳ ಖೇದ ಅನಿಸ್ತಾ ಇದೆ. ನೂರ ಮೂವತ್ತೈದು ಮೂವತ್ತಾರು ಸೀಟುಗಳನ್ನು ಪಡೆದಂತಹ ಸರ್ಕಾರ ಯಾವ ರೀತಿಯಲ್ಲಿ ಬೇಕಾದರೂ ಕೂಡ ಈ ರಾಜ್ಯವನ್ನು ತೆಗೆದುಕೊಂಡು ಹೋಗ್ಬೋದಾಯ್ತು ಅಭಿವೃದ್ಧಿಯ ಕಡೆಗೆ. ಆದರೆ ಇವತ್ತು ನೋಡಿದರೆ ಎಲ್ಲ ಕಡೆ ಮೈನಸ್ ಮೈನಸ್ ಆಗಿದೆ. ಕೇವಲ ಎರಡು ವರ್ಷ ಆಗಿದೆ ಅಷ್ಟೇ ರೀ, ಇನ್ನೂ ಮೂರು ವರ್ಷ ಬಾಕಿ ಇದೆ. ಎಷ್ಟು ಬರು ಬಾಳಿಕೆ ಬರುತ್ತೋ ಗೊತ್ತಿಲ್ಲ, ಯಾವಾಗ ಕ್ರಾಂತಿ ನಡೆಯುತ್ತೋ ಗೊತ್ತಿಲ್ಲ. ಆದರೆ ಇಂಥ ಒಂದು ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಕನಸು ಮನಸ್ಸಿನಲ್ಲಿ ಕಾಂಗ್ರೆಸ್ನವರು ಕೂಡ ಅಂದ್ ಅಂದುಕೊಂಡಿರಲಿಲ್ಲ. ಅಂಥ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಆಡಳಿತ ಮಾಡಬೇಕಿತ್ತು ಆಲೋಚನೆ ಮಾಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು.